ಕಲಬುರಗಿಯಲ್ಲಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ಮೊನ್ನೆ 12ನೇ ತಾರೀಕು ಜೇವರ್ಗಿಯ ಪುರಸಭೆ ಚುನಾವಣೆ ಅಂಗವಾಗಿ ಜೇವರ್ಗಿ ಪುರಸಭೆ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ನೇತೃತ್ವದಲ್ಲಿ ಇವತ್ತ ಪುರಸಭೆ ಚುಕ್ಕಾಣಿ ಹಿಡಿದಿದ್ದು, ಪುರಸಭೆ ಅಧ್ಯಕ್ಷರಾಗಿ ಗುರುಲಿಂಗಪ್ಪಗೌಡ ಮಾಲಿ ಪಾಟೀಲ್ ಅವರು, ಉಪಾಧ್ಯಕ್ಷರಾಗಿ ಗಂಗೂಬಾಯಿ ಅವರು ಜಾತ್ಯತೀತ ಜನತಾದಳದಿಂದ ಆಯ್ಕೆಯಾದರು. ಮೊನ್ನೆ ನಡೆದಿರ್ತಕ್ಕಂಥ ಪ್ರಕ್ರಿಯೆವಾಗಿ ಇವತ್ತೇನು ಗುಲ್ಬರ್ಗ ಜಿಲ್ಲೆಯ ನಿಕಟಪೂರ್ವ ಇವತ್ತು ಬಿಜೆಪಿ ಅಧ್ಯಕ್ಷರು ಶಿವರಾಜಗೌಡ ರದ್ದೇವಾಡಿಗೆ ಅವರು ಇದೇ ಒಂದು ಗುಲ್ಬರ್ಗ ಪತ್ರಿಕಾ ಭವನದಲ್ಲಿ ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಕಲಬುರಗಿ ಜೇವರ್ಗಿಯಲ್ಲಿ ಮಾನ್ಯ ನಮ್ಮ ಜಾತ್ಯತೀತ ಜನತಾದಳದ ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಪ್ಪಗೌಡ ಪಾಟೀಲ್ ನರ್ಬೋಲಿ ಅವರ ಮೇಲೆ ಇವತ್ತು ಆರೋಪ ಹೊರಿಸಿ ಇವತ್ತು ಜೇವರ್ಗಿಯಲ್ಲಿ ದೊಡ್ಡಪ್ಪಗೌಡರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದಾರೆ. 40 ವರ್ಷದಿಂದ ಜೇವರ್ಗಿಯಲ್ಲಿ ದೊಡ್ಡಪ್ಪಗೌಡರು ಇವತ್ತ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾರೆ ಎಂಬುವಂಥ ಆರೋಪ ಏನು ಹೊರಿಸಿದ್ದಾರೆ. ಇವತ್ತ ಜೇವರ್ಗಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿದವರು ದೊಡ್ಡಪ್ಪಗೌಡರಲ್ಲ. ಜೇವರ್ಗಿಯಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಯಾರು ಮಾಡಿದಾರೆ ಅಂತಂದ್ರೆ ಇವತ್ತೇನು ಹೇಳಿಕೆ ಕೊಟ್ಟಿರ್ತಕ್ಕಂಥ ಶಿವರಾಜಗೌಡ ರದ್ದೇವಾಡಿಗೆ ಅವರೇ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿದ್ದು. ಯಾಕಂದ್ರೆ ಇವತ್ತು ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಇವತ್ತೇನು ದೊಡ್ಡಪ್ಪಗೌಡರ ಒಂದು ನೇತೃತ್ವದಲ್ಲಿ ಬಿಜೆಪಿಯಲ್ಲಿ ಏನಪ್ಪಾ ಅಂದ್ರೆ 17 ಜನ ಪುರಸಭೆ ಸದಸ್ಯರು ಆಯ್ಕೆಯಾಗಿದ್ದರು. ಟೋಟಲ್ ಆಗಿ 23 ಜನ ಜೇವರ್ಗಿಯ ಪುರಸಭೆಯಲ್ಲಿ 23 ಸದಸ್ಯರು, ಅದರಲ್ಲಿ 3 ಜನ ಜನತಾದಳದಿಂದ, 3 ಜನ ಕಾಂಗ್ರೆಸ್ನಿಂದ, 17 ಜನ ದೊಡ್ಡಪ್ಪಗೌಡರ ನೇತೃತ್ವದಲ್ಲಿ ಬಿಜೆಪಿಯಲ್ಲಿ ಜಯಶಾಲಿ ಆಗಿದ್ದರು. ತದನಂತರ ರಾಜಕೀಯ ಬೆಳವಣಿಗೆಯಲ್ಲಿ ಏನಪ್ಪ ಅಂದ್ರೆ ದೊಡ್ಡಪ್ಪಗೌಡರಿಗೆ ಹೋದ ಒಂದು ಚುನಾವಣೆಯಲ್ಲಿ ಬಿಜೆಪಿಯಿಂದ ಟಿಕೆಟ್ ಕೊಡದೇ ಇದ್ದಾಗ ಸನ್ಮಾನ್ಯ HD Kumaraswamy ಅವರು, ಈಗಿನ ಸದ್ಯದ ಕೇಂದ್ರ ಮಂತ್ರಿಗಳು, ಜೇವರ್ಗಿಗೆ ಬಂದು ದೊಡ್ಡಪ್ಪಗೌಡರ ಒಂದು ಶಕ್ತಿಯನ್ನ ಗುರುತಿಸಿ ಇವತ್ತ ಜಾತ್ಯತೀತ ಜನತಾದಳದಿಂದ ಇವತ್ತ ದೊಡ್ಡಪ್ಪಗೌಡರಿಗೆ ಟಿಕೆಟ್ ಕೊಟ್ಟಾಗ ಇವತ್ತು ಅಲ್ಪ ಮತಗಳಿಂದ ಬೀಳಕ್ಕೆ ಕಾರಣೀಕರ್ತರೆ ಇವತ್ತು ಪತ್ರಿಕಾಗೋಷ್ಠಿ ನಡೆಸಿದವರು. ಅಲ್ಪ ಮತಗಳಿಂದ ದೊಡ್ಡಪ್ಪಗೌಡರು ಸೋತ್ರಲ್ಲಿ ಯಾರು ಯಾವ ರೀತಿ ಜೇವರ್ಗಿಯಲ್ಲಿ ನೀವು ಎಷ್ಟು ಓಟ್ ತೊಗೊಂಡ್ರಿ, ನಾವೆಷ್ಟು ಓಟ್ ತೊಗೊಂಡಿವು, ಇಡೀ ಜೇವರ್ಗಿ ತಾಲೂಕು ಜನರಿಗೆ ಗೊತ್ತದ. ಅದನ್ನು ಬಿಟ್ಟು ದೊಡ್ಡಪ್ಪಗೌಡರ ಮೇಲೆ ಏನು ನೇರ ಆರೋಪ ಮಾಡಿಸ್ತೀರಿ, ಅದು ಸರಿಯಲ್ಲ. ಆ ಆರೋಪ ವಾಪಸ್ ತಕ್ಕೋಬೇಕು. ಮೊನ್ನೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಇವತ್ತ 13 ಜನ ಜೇವರ್ಗಿಯಲ್ಲಿ ಪುರಸಭೆ ಸದಸ್ಯರು 13 ಜನ ಇವತ್ತು ಬಿಜೆಪಿಯಿಂದ ಆಯ್ಕೆಯಾಗಿರ್ತಕ್ಕಂಥ 13 ಜನ ಸದಸ್ಯರು ಸ್ವಯಂ ಘೋಷಿತವಾಗಿ ಸ್ವತಃ ಜಿಲ್ಲಾಧಿಕಾರಿಗಳಿಗೆ ಒಂದು ಪತ್ರ ಬರೆದು, ಇಲ್ಲ ನಾವು ಎಲ್ಲರೂ ಇವತ್ತು 13 ಜನ ಬಿಜೆಪಿಯ ಇವತ್ತು ಪುರಸಭೆ ಸದಸ್ಯರು ಜಾತ್ಯತೀತ ಜನತಾದಳ ಪಕ್ಷಕ್ಕೆ ನಾವು ಸೇರ್ಪಡೆ ಆಗ್ತೀವಿ ಅಂತೇಳಿ ಜೊತೆ DC ಅವರಿಗೆ ಲೆಟರ್ ಕೊಟ್ಟು ಸ್ವಯಂ ಘೋಷಿತವಾಗಿ ಸನ್ಮಾನ್ಯ ದೊಡ್ಡಪ್ಪಗೌಡರ ಒಂದು ಸಮ್ಮುಖದಲ್ಲಿ ನಮ್ಮ ರಾಜ್ಯ ಜನತಾದಳದ ಅಧ್ಯಕ್ಷ, ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ HD Kumaraswamy ಅವರ ನೇತೃತ್ವದಲ್ಲಿ ಇವತ್ತ 13 ಜನ ಇವತ್ತ ಜನತಾದಳಕ್ಕೆ ಸೇರಿ, ಅದರಲ್ಲಿರ್ತಕ್ಕಂಥ 3 ಜನ ಜೇವರ್ಗಿಯಲ್ಲಿ ಆರಿಸಿ ಬಂದಿರತಕ್ಕಂಥ ಜನತಾದಳದಲ್ಲಿ ಇಬ್ಬರು ಜನತಾದಳರು, 15 ಜನ ಇವತ್ತ ಜನತಾದಳ ಪುರಸಭೆ ಸದಸ್ಯರು ಸುಮಾರು 2 ತಿಂಗಳ ಕಾಲ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜ್ಯೋತಿರ್ಲಿಂಗಗಳ ಪ್ರವಾಸ ಮಾಡಿ, ಎಲ್ಲ ಸುತ್ತಾಡಿ, ಇವತ್ತ ಮೊನ್ನೆ ಒಂದು ಇದೇ ಹೋದ ತಿಂಗಳಲ್ಲಿ ಇವತ್ತ ನಾವೇನು ಇವತ್ತ ಜಾತ್ಯತೀತ ಜನತಾದಳ ಪುರಸಭೆ ಅಧ್ಯಕ್ಷ ಗುರುಲಿಂಗಪ್ಪ ಗೌಡ್ರಿಗೆ ಏನು ಆಯ್ಕೆಯಾಗಿದ್ದಾರೆ, ಆ ಗುರುಲಿಂಗಪ್ಪ ಗೌಡ್ರ ತಂದೆಯವರು ಅವತ್ತು ತೀರ್ಕೊಂಡಾಗ ಹೆಣದ ಮೇಲೆ ರಾಜಕೀಯ ಮಾಡಿದವರು BJP ಅವರು. ಅವತ್ತು ಅವ್ರ ತಂದೆ ಅಂತ್ಯಕ್ರಿಯೆಯಲ್ಲಿದ್ದಾಗ ನಮ್ಮಲ್ಲಿರ್ತಕ್ಕಂಥ ಒಟ್ಟು 15 ಜನ ಸದಸ್ಯರಲ್ಲಿ 5 ಜನ ಸದಸ್ಯರನ್ನು ಇವತ್ತ ಹಣದ ಆಮಿಷ ಒಡ್ಡಿ ಇವತ್ತು ತಗೊಂಡು ಹೋದವರು ನೀವು. ಅದು ಬಿಟ್ಟು ಚುನಾವಣೆಯಲ್ಲಿ ಬಂದಾಗ ಕಾಂಗ್ರೆಸ್ ಜೇವರ್ಗಿಯ ಶಾಸಕರ ಜೊತೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿಕೊಂಡು 2 ಕಾಂಗ್ರೆಸ್ ಸದಸ್ಯರನ್ನಪ್ಪ ಅಂದ್ರೆ ನೀವು ಇವತ್ತ ಗುಲ್ಬರ್ಗ BJPಯ ಇವತ್ತೇನು ಶಾಸಕರ ಬಸವರಾಜ್ ಮತ್ತಿಮಡುವರ ಕಾರ್ನಲ್ಲಿ ಇವತ್ತ ಆ ಕಾಂಗ್ರೆಸ್ ಸದಸ್ಯರನ್ನು ಕರ್ಕೊಂಬಂದು ಓಟ್ ಹಾಕಲು ಬಂದಿರತಕ್ಕಂಥವ್ರು ನೀವು. ನೀವು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿ ಇವತ್ತು ದೊಡ್ಡಪ್ಪ ಗೌಡ್ರ ಮೇಲೆ ಆರೋಪ ಮಾಡೋದು ಸರಿಯಲ್ಲ. ಇವತ್ತು ಆ ಕಾಂಗ್ರೆಸ್ಸಿನ ಶಾಸಕರು ಅವೇನು ಕಾಂಗ್ರೆಸ್ ಸದಸ್ಯರಿಗೆ ಏನಪ್ಪ ಅಂತಂದ್ರೆ ಕಲಬುರಗಿ ಜಿಲ್ಲೆ, ಸ್ವತಃ ಕಲಬುರಗಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರೇ SP ಅವರಿಗೆ ಒಂದು ಲೆಟರ್ ಕೊಟ್ಟು ನಮ್ಮ 2 ಸದಸ್ಯರ ಅಪಹರಣ ಆಗ್ಯಾವ ಅಂತ ತಿಳ್ಕೊಂಡು ಲೆಟರ್ ಕೊಟ್ಟಾಗ ಅವತ್ತು ಪೊಲೀಸರ ಮೇಲೆ ಇವರು ಗೂಬೆ ಕೂರಿಸ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳಿಗೆ ಅಮಾನತು ಮಾಡಬೇಕು, ಪೊಲೀಸ್ ಅಧಿಕಾರಿಗಳ ಮ್ಯಾಗೆ ತಪ್ಪು ಹೊರಿಸ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳು ಅದರೊಳಗೆ ಏನೂ ತಪ್ಪಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಯಾವುದೇ ಕಾರಣಕ್ಕೂ ಯಾರಿಗೂ ಓಟ್ ಹಾಕೋದು ಬೇಡ, ಆ ಇಬ್ಬರು ಸದಸ್ಯರು ಅಪಹರಣ ಆಗ್ಯಾರ, ಅವ್ರಿಗೆ ಏನಪ್ಪಾ ಅಂತಂದ್ರೆ ನಮ್ಮ ಕೈಯಾಗ ಕೊಡ್ರಿ ಅಂತಂದಾಗ ಆ ಪೊಲೀಸರು ವಿಚಾರಣೆಗಾಗಿ ಆ ಕ್ಯಾಂಡಿಡೇಟ್ ಒಯ್ದಾರೆ ಹೊರತಾಗಿ ಸುಮ್ಮನೆ ಪೊಲೀಸರ ಮ್ಯಾಗೆ ಇವತ್ತು JDSನ ನಿಷ್ಠಾವಂತ ಜೇವರ್ಗಿ ತಾಲೂಕಿನ ಬಡವರು ಬಂದು ಇವತ್ತು ದೊಡ್ಡಪ್ಪ ಗೌಡ್ರ ಮೇಲೆ ವಿನಾಕಾರಣ ಇವತ್ತು ಆರೋಪ ಹೊರತಕ್ಕಂಥ ಮಾತೇನ ಸುಳ್ಳದ. ದೊಡ್ಡ ಇವತ್ತು ನಿಜವಾಗಿಯೂ ಇವತ್ತೇನು ರಾಜಕೀಯದಲ್ಲಿ ತಾವೇನು ಇದ್ದೀರಿ, ದಯವಿಟ್ಟು ಒಂದು ದೊಡ್ಡ ಸ್ಥಾನದಲ್ಲಿ ಇದ್ದಂಥವ್ರು ಇಂಥ ಒಂದು ಮಾತು ಹೇಳಬಾರ್ದು, ಆ ಮಾತನ್ನು ವಾಪಸ್ ತಕ್ಕೋಬೇಕಂತೇಳಿ ಶಿವರಾಜ್ ಗೌಡರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ ಸರ್?
SS Salgar ಅಂತೇಳಿ ಜಿಲ್ಲಾ ಜಾತ್ಯತೀತ ಜನತಾದಳ ಪ್ರಚಾರ ಸಮಿತಿ ಅಧ್ಯಕ್ಷರು.
ಓಕೆ.